ಹಾಯ್ ಫ್ರೆಂಡ್ಸ್ ನಮಸ್ತೆ ಇಂದು ನಾವು ವರ್ಣಮಾಲೆಗಳನ್ನು ನೋಡೋಣ ಆ ಅಮ್ಮ ಆ ಆನೆ ಈ ಇಲಿ ಈಶಾ ಉ ಉಗುರು ಊಟ ರು ఋషి ఏ ఏలే ఏ ఏని ఐ ఐవరు ఓ ఉంటే ఓ ఓదు ఆవు ఆవుషది అం అంగి

धंडी ध दता फ फटा फ फोन ब भ भूमि म मने ಯೋದರವಿ ವನ ಶಿವಷಟಕೋನ ಸರ ಹಾ ಹಂಸ ಕೊಳ ವರ್ಣಮಾಲೆಯ ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ